ಹಾಯ್ ಎಲ್ಲರಿಗೂ, welcome back to YouTube channel. Ration card ಹೊಂದಿದವರು ಎಲ್ಲರೂ ಈ ವಿಡಿಯೋನ ಕಂಪಲ್ಸರಿ ನೋಡಿ. ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡು ಫೆಬ್ರವರಿ 15ರೊಳಗೆ ಇದೊಂದು ಅಪ್ಡೇಟ್ ಮಾಡಲಿಲ್ಲ ಅಂದರೆ ಕ್ಯಾನ್ಸಲ್ ಆಗೋ ಸ್ಥಿತಿ ಬರುತ್ತೆ. ಅದು ಏನಪ್ಪ ಅಂದರೆ eKYC. eKYCನ ಕಂಪಲ್ಸರಿ ಫೆಬ್ರವರಿ 15ರೊಳಗೆ ಮಾಡಿಸ್ಲೇಬೇಕು. ಇಲ್ಲ ಅಂದರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗೋ ಸ್ಥಿತಿ ಬರುತ್ತೆ. ಹಾಗಾದರೆ ಏನು ಮಾಡಬೇಕು, ಎಲ್ಲಿ ಮಾಡಿಸ್ಬೇಕು, ಇದಕ್ಕೇನೇನು ಮಾಡಬೇಕು ಅಂತ ನೋಡೋಣ. eKYCಯನ್ನು ಆಹಾರ ಇಲಾಖೆಯಿಂದ ಕಡ್ಡಾಯ ಮಾಡಲಾಗಿದೆ. ಇದರ ನಿಯಮ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಬರುತ್ತೆ. ಈ ಪಡಿತರ ಚೀಟಿ ನಿಮಗೆ ರೇಷನ್ ತಗೋಬೇಕು ಅಂದರೆ eKYC compulsory ಮಾಡಿಸ್ಲೇಬೇಕು. ಹಾಗಾದರೆ eKYC ಮಾಡ್ಸೋಕ್ಕೆ ಯಾವ ಥರ, ಎಲ್ಲಿ ಹೋಗಬೇಕು ಅಂದರೆ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಿ, ಇಲ್ಲಿ ನೋಡಿ, ಗೂಗಲ್ಗೆ ಹೋಗಿ ಅಲ್ಲಿ ರೇಷನ್ ಕಾರ್ಡ್ ಸ್ಟೇಟಸ್ ಅಂತ ಚೆಕ್ ಮಾಡಿ. ರೇಷನ್ ಕಾರ್ಡ್ ಸ್ಟೇಟಸ್ ಅಂತ ಹೊಡೆದ್ಮೇಲೆ ರೇಷನ್ ಕಾರ್ಡ್ ಸ್ಟೇಟಸ್ ಕರ್ನಾಟಕ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಫಸ್ಟ್ ಒನ್ ವೆಬ್ಸೈಟ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ ಮೇಲೆ ಈ ಥರ ಅಧಿಕೃತ ವೆಬ್ಸೈಟ್ ಓಪನ್. ಇದು ಆಹಾರ ಇಲಾಖೆಯಿಂದ ಬಿಟ್ಟಿರೋ ವೆಬ್ಸೈಟು. ಇಲ್ಲಿ ಹೊಸ ರೇಷನ್ ಕಾರ್ಡ್ ಹಾಕಿದವ್ರದ್ದು ಯಾವ ಥರ ನಮ್ಮದು ಅಕ್ಸೆಪ್ಟ್ ಆಗಿದೆನೋ ಕ್ಯಾನ್ಸಲ್ ಆಗಿದೆನೋ ಅಂತ ಇಲ್ಲೂ ಚೆಕ್ ಮಾಡ್ಬೋದು. ನೆಕ್ಸ್ಟು ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ, ನಿಮ್ಮ ರೇಷನ್ ಕಾರ್ಡ್ ಈ ಸ್ಥಿತಿ ಏನು ಅಂತ ಇಲ್ಲಿ ಚೆಕ್ ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ಫಸ್ಟ್ ವೆಬ್ಸೈಟಿಗೆ ಹೋಗಿ ಪಡಿತರ ಚೀಟಿ ವಿವರ ಅಂತ ಇತ್ತಲ್ಲ, ಅಲ್ಲಿ ಹೋಗಿ ನಿಮ್ಮದು ಹೊಸ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಅದರದ್ದು ಕ್ಯಾನ್ಸಲ್ ಆಗಿದೆನೋ ಅಕ್ಸೆಪ್ಟ್ ಆಗಿದೆನೋ ಅಂತ ಚೆಕ್ ಮಾಡೋದು ವೆಬ್ ಇಂಟರ್ಫೇಸ್ ಇದು. ಇಲ್ಲಿ ನೀವು ಅರ್ಬನ್ ಆಗಿದ್ದರೆ ಅರ್ಬನ್ನು, ರೂರಲ್ ಆಗಿದ್ದರೆ ರೂರಲ್, ನೀವು ಸಿಟಿಯಲ್ಲಿದ್ದೀರೋ ಹಳ್ಳಿಯಲ್ಲಿದ್ದೀರೋ ಅಂತ ಕೇಳುತ್ತೆ. ನೀವು ಎಲ್ಲಿರ್ತೀರೋ ಅದನ್ನು ಸೆಲೆಕ್ಟ್ ಮಾಡಿ ನಿಮ್ಮದು ಅಪ್ಲಿಕೇಶನ್ ನಂಬರ್ ಇರುತ್ತಲ್ಲ, ಅದನ್ನ ಅಲ್ಲಿ ಹಾಕಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಅಪ್ಲಿಕೇಶನ್ ನಂಬರ್ ಅಂತ, ಅದನ್ನು ಅಲ್ಲಿ ಹಾಕಿ ಗೋ ಅಂತ ಕೊಟ್ಟರೆ ಅದು ನಿಮ್ಮದು ಅಕ್ಸೆಪ್ಟ್ ಆಗಿದ್ದರೆ ಅಕ್ಸೆಪ್ಟ್ ಅಂತ ಬರುತ್ತೆ, ಕ್ಯಾನ್ಸಲ್ ಆಗಿದ್ದರೆ ಕ್ಯಾನ್ಸಲ್ ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಅದನ್ನು ಓಪನ್ ಮಾಡಿ eKYC check ಮಾಡೋದು ಈ ಥರ. eKYC check ಮಾಡೋದು ಇಲ್ಲಿದೆ ನೋಡಿ. ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ with OTP, without OTP ಅಂತ ಕೇಳುತ್ತೆ. ನೀವು ವಿತೌಟ್ OTP ಅಂತ ಕೊಡಿ. ವಿತೌಟ್ OTP ಅಂತ ಕೊಟ್ಟಮೇಲೆ ಸ್ವಲ್ಪ ಟೈಮ್ ತಗೊತಿದೆ ನಂದು.
ನಾನು ಫೋನಲ್ಲಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಲ್ಯಾಪ್ಟಾಪಲ್ಲಾದರೆ ಫುಲ್ ಸ್ಕ್ರೀನ್ ಬರುತ್ತೆ, ಮೊಬೈಲಲ್ಲಿ ಫುಲ್ ಸ್ಕ್ರೀನ್ ಬರಲ್ಲ ಅಲ್ವಾ, ಹಾಗಾಗಿ ಅಲ್ಲಿ ವಿತೌಟ್ OTP ಅಂತ ಕೊಟ್ಟಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಈ ಥರ ಇಂಟರ್ಫೇಸಲ್ಲಿ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಇದೆಯಲ್ಲ, ಆ ರೇಷನ್ ಕಾರ್ಡ್ ನಂಬರ ಇಲ್ಲಿ ಎಂಟರ್ ಮಾಡಿ, ಕರೆಕ್ಟಾಗಿ ಎಂಟರ್ ಮಾಡಿ ನಿಮ್ಮ ration card number. Next ration card number enter ಮಾಡಿದ ಮೇಲೆ ಗೋ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ, ಯಾರ್ದು KYC ಆಗಿದೆ, KYC ಆಗಿಲ್ಲ ಅಂತ ಇಂಟರ್ಫೇಸ್ ಬರುತ್ತೆ. ರೇಷನ್ ಕಾರ್ಡಲ್ಲಿ KYC ಆಗಿದ್ದರೆ ಅವ್ರು ನಿಮ್ಮ ಮನೆಯಲ್ಲಿರೋ ಪರ್ಸನ್ಸ್ ನೇಮೆಲ್ಲ ಬರುತ್ತೆ. KYC ಆಗಿಲ್ಲ ಅಂದರೆ ನಿಮ್ಮ KYC ಆಗಿರೋ ಪರ್ಸನ್ ನೇಮ್ ಬಂದು ನೆಕ್ಸ್ಟ್ KYC ಆಗದೇ ಇರೋ ಪರ್ಸನ್ದು ಅಲ್ಲಿ ತೋರಿಸುತ್ತೆ, ರಿಮೈಂಡರ್ ಅಂತ ಬರುತ್ತೆ. KYC ಆಗದೇ ಇದ್ದವ್ರದ್ದು ಈ KYC remaining ಅಂತ ತೋರಿಸುತ್ತೆ. ನೆಕ್ಸ್ಟು ಇಲ್ಲಿ ನೀವು ರೇಷನ್ ಕಾರ್ಡ್ಗೆ eKYC ಮಾಡ್ಸೋಕ್ಕೆ ಎಲ್ಲಿ ಯಾವುದನ್ನು ಕೊಡಬೇಕು, ಎಲ್ಲಿ ಹೋಗಬೇಕು ಅಂದರೆ, ನೀವು ನ್ಯಾಯಬೆಲೆ ಅಂಗಡಿ ನೀವು ರೇಷನ್ ತಗೊತಾ ಇರ್ತೀರಲ್ಲ, ಅಲ್ಲಿ ನೀವೇ ಖುದ್ದಾಗಿ ಹೋಗಿ ನೀವು ಯಾರ್ದು KYC ಮಾಡಿಸ್ಬೇಕೋ ಆ ಪರ್ಸನ್ನು ಕರ್ಕೊಂಡು ಹೋಗಬೇಕು. ಯಾಕಂದರೆ ತಂಬ್ ತಗೊತಾರೆ ಅಲ್ಲಿ. ಹಂಗಾಗಿ ಅವ್ರ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ನೀವು ಕೊಟ್ಟು ಬಂದರೆ ತಂಬ್ ತಗೊತಾರೆ. ತಂಬ್ ಕೊಟ್ಟು ಅಪ್ಡೇಟ್ ಆಗುತ್ತೆ. ಅದು ಅಪ್ಡೇಟ್ ಆಗೋಕ್ಕೆ ಏನಿಲ್ಲ, 2-3 ಡೇಸ್ ಅಷ್ಟೇ. Thank you for watching my videos.